ಲೋಕಸಮರದ ಚರ್ಚೆಗೆ ತಮಗೆ ಸ್ವಾಗತ ಬಯಸ್ತೀವಿ.
ನಮಸ್ತೆ ಸರ್.
ದೇಶದ ನಿರ್ಣಯ ಮಾಡ್ತಕ್ಕಂಥ ಲೋಕಸಭೆ ಚುನಾವಣೆ ಈ ಒಂದು ಹಂತದಲ್ಲಿ ದೇಶದ ಬಗ್ಗೆ ಹಾಗೂ ಪ್ರಧಾನಿ ಬಗ್ಗೆ ಮೊದಲನೇ ಮಾತೇನು?
ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಇಂಥ ಪ್ರಧಾನಿಯನ್ನು ನಾವ್ಯಾರೂ ನೋಡಲೇ ಇಲ್ಲ. ಈ ಭಾರತ ದೇಶ ನೋಡಲೇ ಇಲ್ಲ. ಈ ಭಾರತದ ಯಾವ ಪ್ರಜೆನೂ ಇಂಥ ಪ್ರಧಾನಿನ, ಇಷ್ಟು ಸುಳ್ಳು ಹೇಳ್ತಕ್ಕಂಥ ಪ್ರಧಾನಿನ, ಇಷ್ಟು ಜನರನ್ನ ದಿಕ್ತಪ್ಸಕ್ಕಂಥ ಪ್ರಧಾನಿಯವ್ರನ್ನ, ಇಷ್ಟು ಜನರನ್ನ ಏಮಾರಿಸ್ತಕ್ಕಂಥ ಪ್ರಧಾನಿಯನ್ನ, ಇಷ್ಟು ದೇಶದ ಜನರನ್ನ ಮೌಢ್ಯಾಚರಣೆಗೆ ಕರ್ಕೊಂಡೋಗುವಂಥ ಪ್ರಧಾನಿಯನ್ನ, ಈ ದೇಶದ ಜನರನ್ನ ಭಾವನಾತ್ಮಕವಾಗಿ ಭಾವನೆಗಳೊಂದಿಗೆ ಸಿಲುಕಿಸಿ ಧರ್ಮ, ಹಿಂದೂ, ಹಿಂದುತ್ವ, ಈ ಭಾರತ ದೇಶ ಭಾರತ ಸಂವಿಧಾನದಲ್ಲಿದೆ ಪೂರ್ವ ಪೀಠಿಕೆಯಲ್ಲಿ. ಭಾರತ ಒಂದು ಸಾರ್ವಭೌಮ ಸಮಾಜವಾದಿ ಪ್ರಜಾಪ್ರಭುತ್ವ ಗಣರಾಜ್ಯ, ಜಾತ್ಯತೀತ ಜಾತ್ಯತೀತ ದೇಶ ಇದು ಭಾರತ ದೇಶ. 1974ರಲ್ಲಿ ಭಾರತ ದೇಶಕ್ಕೆ 42ನೇ ತಿದ್ದುಪಡಿ ಮಾಡೋ ಮೂಲಕ ಜಾತ್ಯತೀತ ಅಂತಕ್ಕಂಥ ಪದವನ್ನು ಸೇರಿಸ್ತಾರೆ. ಯಾಕೆ ಅಂದರೆ ಈ ದೇಶ, ಭಾರತ ದೇಶ ಒಂದು ಜಾತ್ಯತೀತ ರಾಷ್ಟ್ರ. ಹಿಂದೂಗಳಿದ್ದಾರೆ, ಮುಸ್ಲಿಮ್ರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಸಿಖ್ರಿದ್ದಾರೆ, ನಾನಾ ಜಾತಿ, ನಾನಾ ಭಾಷೆ, ನಾನಾ ಸಂಸ್ಕೃತಿ ಹೊಂದಿರತಕ್ಕಂಥ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ಈ ದೇಶದಲ್ಲಿ ಇವತ್ತು ಹಿಂದುತ್ವದ ಮಂತ್ರವನ್ನು, ಹಿಂದುತ್ವದ ಹಾದಿಯನ್ನು ಇಡೀ ದೇಶದ ಜನರನ್ನ ಹಿಂದುತ್ವ ಅಂತಕ್ಕಂಥ ಹಾದಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ದೇಶದ ಪ್ರಧಾನಿಯವರು ಕಳೆದ 10 ವರ್ಷಗಳಿಂದ ಈ ದೇಶದಲ್ಲಿ ಇದೇ ಆಗ್ತಿದೆ.
ಹಿಂದುತ್ವ ಮತ್ತು ಭಾರತ್ ಮಾತೆಗೆ ಏನಂತಂದರೆ ಗೌರವ ನೀಡತಕ್ಕಂಥವ್ರಿಗೆ ಏನಂತಂದರೆ ಈ ಪೌರತ್ವ ನೀಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆ ಕೊಟ್ಟಿದ್ದಾರಲ್ಲ ಮೋದಿ ಅವರು, ಇದ್ರ ಬಗ್ಗೆ ಏನು ಮಾತಾಡ್ತಾರೆ?
ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಸಂವಿಧಾನವನ್ನ ಜಾರಿಗೆ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶದ ಪ್ರಪ್ರಥಮ ಪ್ರಧಾನಿಗಳು ಜವಾಹರ್ಲಾಲ್ ನೆಹರು ಅವರು ಇದ್ದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಸಂವಿಧಾನವನ್ನು ಜಾರಿಗೆ ತರ್ತಾರೆ. ಇವತ್ತು ಆವತ್ತಿನಿಂದ ಇವತ್ತಿನವರೆಗೂ ಈ ದೇಶದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಜನಾಂಗದವರು, ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು ಅಣ್ಣ ತಮ್ಮಂದ್ರಂತೆ ಸಹೋದರತ್ವ, ಭ್ರಾತೃತ್ವ ಇದರ ತಳಹದಿಯಲ್ಲಿ ಎಲ್ಲರೂ ಜೀವನ ಮಾಡ್ತಿದ್ದಾರೆ ಸರ್. ಇವತ್ತು ನೀವು ಬಂದು ಹಿಂದುತ್ವದ ಮಂತ್ರವನ್ನ, ಹಿಂದುತ್ವನ, ಪೌರತ್ವನ ಈ ದೇಶದಲ್ಲಿ ಯಾವುದೇ ನಾಗರಿಕ ನಿರಂತರವಾಗಿ ಇಲ್ಲಿ ವಾಸ ಮಾಡದೆ ಅವನ ಪೌರತ್ವವನ್ನು, ಈ ದೇಶದ ಪೌರತ್ವವನ್ನು ಪಡಿತಾನೆ. ಜನ್ಮದಿಂದ ಪೌರತ್ವ ಪಡಿತಾನೆ. ಅವನು ಸುಮಾರು ವರ್ಷಗಳ ಕಾಲ ಇಲ್ಲಿ ವಾಸ ಮಾಡೋದ್ರ ಮೂಲಕ ಪೌರತ್ವ ಪಡಿತಾನೆ, ಅಥವಾ ಅವನು ನೋಂದಣಿ ಆಗುವ ಮೂಲಕ ಪೌರತ್ವ ಪಡಿತಾನೆ. ಈ ದೇಶದಲ್ಲಿ ಇವತ್ತೇನಕ್ಕೆ ಇಂಥ ಪೌರತ್ವ? ಪೌರತ್ವ ಏನಕ್ಕೆ? ಜನಧನ ಖಾತೆ ಏನಕ್ಕೆ? ನೋಟ್ ಬ್ಯಾನ್ ಏನಕ್ಕೆ? ಇವೆಲ್ಲ ಯೋಜನೆಗಳು ಇವ್ರಿಗೆ. ಮತ್ತು ಅಗ್ನಿಪತ್ತು, CAA, NRC, ಪೌರತ್ವ, ನೋಟ್ ಬ್ಯಾನು, ಇವು ಯೋಜನೆಗಳು ಇವರು. ಇದೇ ರೀತಿಯಲ್ಲಿ ಮನಮೋಹನ್ ಸಿಂಗ್ ಸಾಹೇಬ್ರ ಕಾಲದಲ್ಲಿ ಒಂದಷ್ಟು ಯೋಜನೆಗಳಾದವು, ಅದನ್ನು ಹೇಳ್ತೀನಿ ಕೇಳಿ. ಆ ಯೋಜನೆಗಳನ್ನ ಈ ದೇಶದ ಪ್ರಧಾನಿ ಮಂತ್ರಿಯವರು ಮತ್ತೆ ಕುಳಿತುಕೊಂಡು ಯೋಚನೆ ಮಾಡಬೇಕು. ನರೇಂದ್ರ ಮೋದಿಯವರ ಈ ದೇಶಕ್ಕೆ ಅಧಿಕಾರಕ್ಕೆ ಬರೋದಕ್ಕೆ ಮೊದಲು, ಅದಕ್ಕೂ ಮೊದಲು ಮನಮೋಹನ್ ಸಿಂಗ್ ಅವರು 10 ವರ್ಷಗಳ ಕಾಲ ಈ ದೇಶದಲ್ಲಿ ಯಾವ ರೀತಿ ಆಡಳಿತ ನಡೆಸಿದಾರಂತ. ಆಧಾರ್ ಯಾರ್ದು ಸರ್? ಆಧಾರ್ ಕಾರ್ಡ್ ಯಾರ್ದು ಸರ್? ಕಾಂಗ್ರೆಸ್ ಪಕ್ಷದ ನಾಯಕರು ಜಾರಿಗೆ ತಂದಿತ್ತು. NREGP, National Rural Employment Guarantee ಕಾರ್ಯಕ್ರಮ ಯಾರ್ದು ಸರ್? ಇವತ್ತು ಇಡೀ ದೇಶಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅದರ ಮೂಲಕ ಕಾಯಂ ನೌಕರಿ ಸಿಗ್ತಿದೆ. ಅದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ. ಎಜುಕೇಷನ್ನು, ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಲಕ್ಷ, 2 ಲಕ್ಷ, 3 ಲಕ್ಷ ಶುಲ್ಕವನ್ನು ಭರಿಸೋಕಾಗದೇ ಇರ್ತಕ್ಕಂಥ ಖಾಸಗಿ ಶಾಲೆಗಳಲ್ಲಿ RTE, right to education ಮೂಲಕ ಇವತ್ತು ಎಲ್ಲ ಮಕ್ಕಳು, ಯಾವುದೇ ಶ್ರೀಮಂತನಿಗೂ ಯಾವುದೇ ಶ್ರೀಮಂತರ ವರ್ಗದ ಮಕ್ಕಳಿಗೂ ಅವ್ರಿಗೂ ನಮ್ಗೆ ಭೇದ ಭಾವ ಇಲ್ದೇನೆ ಆ ಶಿಕ್ಷಣ ಸಂಸ್ಥೆಗಳಲ್ಲಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬಡವ್ರ ಮಕ್ಕಳು ಉಚಿತವಾದ ಕಡ್ಡಾಯವಾದಂಥ ಶಿಕ್ಷಣ ಪಡಿಬೇಕು. ಇದನ್ನ ಮನಮೋಹನ್ ಸಿಂಗ್ ಸಾಹೇಬರು ಮಾಡಿದ್ರು. ರೈಟ್ ಟು ಇನ್ಫಾರ್ಮೇಶನ್ ಅಂತ ಸರ್, ಇತ್ತೀಚೆಗೆ ನೀವೆಲ್ಲ ಗಮನಿಸಿರ್ಬೋದು, ತಮಿಳುನಾಡಿನ BJP ಮುಖಂಡ ರಾಜ್ಯಾಧ್ಯಕ್ಷ ಅಣ್ಣಾಮಲೈಯವರು ರೈಟ್ ಟು ಇನ್ಫಾರ್ಮೇಶನ್ ಕಾಯ್ದೆ ಅಡಿಯಲ್ಲಿ ಒಂದು ಮಾಹಿತಿ ತೆಗೆದುಕೊಂಡಿದ್ದಾರೆ. ಯಾವ ಮಾಹಿತಿ ಅದನ್ನ? ನಾವೇನೋ ಯಾವುದೋ ಒಂದು ದ್ವೀಪವನ್ನ ಶ್ರೀಲಂಕಾಕ್ಕೆ ಬಿಟ್ಬಿಟ್ವಿ ಅಂತ. ಯಾವ್ದ್ರ ಅಡಿಯಲ್ಲಿ ಮಾಹಿತಿ ತೆಗೆದುಕೊಂಡ್ರು? ಯಾವ್ದ್ರ ಅಡಿಯಲ್ಲಿ ಮಾಹಿತಿ ತಗೊಂಡ್ರು? ಯಾವ್ದು ಕಾಯ್ದೆ ಅಡಿಯಲ್ಲಿ? ರೈಟ್ ಟು ಇನ್ಫಾರ್ಮೇಶನ್ RTI ಕಾಯ್ದೆ ಅಡಿಯಲ್ಲಿ ಯಾರು ತಂದಿತ್ತು ಈ ಯೋಜನೆನ? ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ನಾಯಕರುಗಳು RTI ಕಾಯ್ದೆಯನ್ನು ಜಾರಿಗೆ ತರೋದು. ಸರ್, ಲ್ಯಾಂಡ್ ಅಕ್ವಿಷನ್ ಬಿಲ್ ಯಾವುದು ಸರ್? ರೈತರ ಜಮೀನ 1 ಎಕರೆ ಖರೀದಿ ಮಾಡಿದ್ರೆ ಒಂದಕ್ಕೆ 4 ಪಟ್ಟು ರೈತರಿಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಒಂದು ಕಾಯ್ದೆನ ಜಾರಿಗೆ ತರ್ತಾರೆ ಮನಮೋಹನ್ ಸಿಂಗ್ ಸಾಹೇಬ್ರ ಎರಡನೇ ಅವಧಿಯಲ್ಲಿ. ಯಾವುದೇ ರೈತರ ಜಮೀನ, 1 ಎಕರೆ ಜಮೀನ ನೀವೇನಾದ್ರು ಖರೀದಿ ಮಾಡಿದ್ರೆ ಆ ಭಾಗದಲ್ಲಿ ಎಷ್ಟು ಸರ್ಕಾರಿ ಬೆಲೆ ಇರ್ತದೋ ಅದಕ್ಕೂ 4 ಪಟ್ಟು ಕೊಡಬೇಕು. 1:4, 4 ಪಟ್ಟು ಅದನ್ನು ದುಡ್ಡು ಕೊಟ್ಟು ಸರ್ಕಾರ ರೈತರ ಜಮೀನ ಕೊಂಡ್ಕೊಳ್ಬೇಕು. ಆದರೂ ಅವನ ಇಚ್ಛೆಯ ಅನುಮತಿ ಮೇರೆಗೆ, ಅವನ ಇಚ್ಛೆ ಇಲ್ಲಂದ್ರೆ ಕೊಂಡ್ಕೊಳ್ಳೋಂಗಿಲ್ಲ ಸರ್. ಫುಡ್ ಸೆಕ್ಯೂರಿಟಿ ಯಾರ್ದು ಸರ್? ಫುಡ್ ಸೆಕ್ಯೂರಿಟಿ ಆ್ಯಕ್ಟು ಆಹಾರ ಭದ್ರತೆ ಕಾಯ್ದೆ ಕಾಂಗ್ರೆಸ್ ಸರ್ಕಾರ ಸರ್ ಜಾರಿಗೆ ತಂದಿತ್ತು. ಕೇವಲ 10 ವರ್ಷಗಳಲ್ಲಿ ಹೇಳ್ತಿದ್ದೇನೆ, ಮನಮೋಹನ್ ಸಿಂಗ್ ಸಾಹೇಬರು 10 ವರ್ಷಗಳ ಯೋಜನೆ, RTI, RTA, NREGP, Aadhaar ಮತ್ತು Food Security Act, Land Acquisition Bill, ಈ ಥರದ್ದು ಸುಮಾರು ಕಾರ್ಯಕ್ರಮಗಳು ಈ ದೇಶಕ್ಕೆ, ಈ ದೇಶದ ಜನರಿಗೆ ಅನ್ನವನ್ನು ಕೊಡ್ತಕ್ಕಂಥದ್ದು, ಈ ದೇಶದ ಜನರಿಗೆ ಭದ್ರತೆಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು, ಈ ದೇಶದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು, ಈ ದೇಶದ ಜನರಿಗೆ ಕಾಯಂ ನೌಕರಿಯನ್ನು ಕೊಡ್ತಕ್ಕಂಥದ್ದು, ಉದ್ಯೋಗವನ್ನು ಕೊಡ್ತಕ್ಕಂಥದ್ದು, ಇಂಥ ಯೋಜನೆಗಳನ್ನು, ನೂರಾರು ಯೋಜನೆಗಳನ್ನ ಕಾಂಗ್ರೆಸ್ ಪಕ್ಷ ಜಾರಿಗೆ ತಂದಿದೆ ಸ್ವಾತಂತ್ರ್ಯ ಬಂದಾಗಿಂದ.